ಅಲ್ಲಿ ಹಾಕ್ಬಿಟ್ಟು ನಾನು ಭರವಸೆ ಕೊಟ್ಟು ಬಂದಿದ್ದೆ, ಆಗುತ್ತೆ ಕಾಯಬೇಕಷ್ಟೆ ಅಂತ ಪ ಬ ಸಾರ್ವಜನಿಕರಿಗೆ ಹೇಳಿ ಬಂದಿದ್ದೆ. ಮೀಟಿಂಗಲ್ಲಿ ಎರಡು ಸಾರಿ ಕೋರಂ ಕೊಡಲಿಲ್ಲ. ಮೂರನೇ ಸರಿಗೆ ಇವಳು ಯಾವಳು ಹೋಗಿ ಹೇಳೋಕ್ಕೆ ಭರವಸೆ ಕೊಡೋಕ್ಕೆ ಬೆಳೆದು ಬಿಡ್ತಾಳೆ ಅಂತ, ಇವಳ ಹೆಸರು ಬಂದ್ಬಿಡ್ತದೆ ಅಂತ ಯಾರು ಕೇಳಿ ಕೇಳಿ ಹಾಕಿದ್ರಾ? ಕ್ಯಾನ್ಸಲ್ ಮಾಡ್ರಿ, ಕ್ಯಾನ್ಸಲ್ ಮಾಡಿರಿ. ನಿಮ್ಮ ವಾರ್ಡಲ್ಲಿ ಇಲ್ವೇನ ಎಸ್ ಸಿ ಎಸ್ ಟಿ, ನಿಮ್ಮ ವಾರ್ಡಲ್ಲಿ ಇಲ್ವೇನ ಎಸ್ ಸಿ ಎಸ್ ಟಿ, ಹಾಕ್ರೋ ಹುಡುಕ್ರೋ, ನಿಮ್ಮ ವಾರ್ಡ್ಗೆ ಹಾಕ್ಬೇಕಾ ಕ್ವಶನ್. ನಾನಲ್ಲಿ ಎಲ್ಲ ವಾರ್ಡು ನನ್ನ ವಾರ್ಡೆ ಸರ್, ಖಂಡಿತ ಎಲ್ಲ ಕಡೆಗೂ ಮಾಡ್ಸೋಣ ಅಂದರೆ ಅಲ್ಲಿ ನಾನು ತಕ್ಷಣ ಯೋಚನೆ ಮಾಡಿದ್ದೇನು, ಜನಸಾಂದ್ರತೆ ಜಾಸ್ತಿ, ಎಸ್ ಸಿ ಎಸ್ ಟಿ ಮನೆಗಳು ಜಾಸ್ತಿ ಇದ್ದಕ್ಕೆ ನಾವು ಅಲ್ಲಿಗೆ ಮಾನ್ಯತೆ ಕೊಡಬೇಕು. ಕಡೆಗೂ ಮಾಡಿಸಿಲ್ಲ ಸರ್, ಇವತ್ತು ಪೆಂಡಿಂಗ್ ಬಿದ್ದೈತೆ. ಆಮೇಲೆ ಮಾರನೇ ದಿನ ಹೇಳ್ತಾರೆ ಇವಳು ಹೋಗ್ಬಿಟ್ಲಂತೆ, ಅಲ್ಲಿರೋರಿಗೆಲ್ಲ ಹೇಳ್ಬಿಟ್ಟವಳೆ ನಾನಿದ್ದೀನಿ ಕೆಲಸ ಮಾಡ್ಕೊಂಡು ಕೊಡ್ತೀನಿ ಅಂತ, ಅದು ಹೆಂಗೆ ಮಾಡಲಿ ನೋಡೋಣ. ಇವೆಲ್ಲ ಸರ್ ಮಾತುಗಳು. ಒಂದು ಎಸ್ ಟಿ ಮಹಿಳೆ ಮುಂದೆ ಬರ್ತಾರೆ ಅಂದರೆ ಸಹಿಸಲ್ಲ ಸರ್ ಇವರು, ಖಂಡಿತ ಸಹಿಸಲ್ಲ. ನಾನು ಅದಕ್ಕೆ ಏನು ಮಾಡಿದೆ, ನಾನಾಯಿತು ನನ್ನ ಪಾಡಾಯ್ತು, ಇನ್ನು ನಾಲ್ಕೇ ತಿಂಗಳಿದೆ ಅಲ್ವಾ ಸರ್, ಅವತ್ತಿಂದ ತೀರ್ಮಾನ ಮಾಡಿಬಿಟ್ಟೆ ಸರ್. ಮೀಟಿಂಗಲ್ಲೂ ಅಷ್ಟೇ ಅವ್ರದ್ದೇ ನಡಿಬೇಕು, ಅವ್ರದ್ದೇ ವಾದ. ಎಷ್ಟು ಸರಿ ಒಂದು ಅಧ್ಯಕ್ಷ ಒಂದು ಹೆಣ್ಣು ಮಹಿಳೆ ಅಂತ ಒಂದು ಮಾನವೀಯತೆ ಇಲ್ದಿರ ನನ್ನ ಗದಬಿಟ್ಟಿದ್ದಾರೆ ನನ್ನನ್ನು ಏನೋ ಒಂದು ವಿಷಯಗಳಿಗೆಲ್ಲ. ಅವ್ರಿಗೇನು ಗೊತ್ತಾ, ಎಲ್ಲ ಅವರೇ ನಡಿಬೇಕು, ಅವ್ರದ್ದೇ ಮಾತು, ಅವ್ರದ್ದೇ ವೇದ, ಅವರೇ ಫಸ್ಟ್ ಎಳಿಬೇಕು. ಏನೇ ಆಗಲಿ ನಾವು ಹಿಂಗೆ ಸುಮ್ಮನೆ ಸುಮ್ಮನೆ ಜಸ್ಟ್ ಟಚ್ ಮಾಡೋಕ್ಕಷ್ಟೇ ಒಂದು ಫ್ಲಾಗ್ನ, ಅವರು ಎಳಿಬೇಕು ಹಿಂಗೆ ಫಸ್ಟಾಗೆ, ನಾವು ಸುಮ್ಮನೆ ಟಚ್ ಮಾಡೋಕ್ಕಷ್ಟೇ ಇಟ್ಕೋಬೇಕು. ಯಾಕೆ ಎಸ್ ಟಿ ಮಹಿಳೆ ಅಂತನಾ? ಸರ್ಕಾರಕ್ಕೆ ನಾನು ಎಷ್ಟೋ ಸರಿ ಹೇಳ್ಬಿಟ್ಟಿದ್ದೀನಿ, ಏನಕ್ಕೆ ಈ ಮೀಸಲಾತಿ ಕೊಡ್ತಾರೆ ಎಸ್ ಸಿ ಎಸ್ ಟಿ ಅಂತ ಯಾಕೆ ಮೀಸಲಾತಿ ಕೊಡ್ತೀರಾ ಅಂತ ನಾನು ಎಷ್ಟೋ ಅಂದ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಸರ್ಕಾರ ಎಸ್ ಟಿ ಎಸ್ ಟಿ ಕುಟುಂಬದವ್ರು ಮುಂದೆ ಬರಲಿ ಅಂತ ನಮಗೆ ಮೀಸಲಾತಿ ಕೊಡ್ತಾರೆ. ಇವ್ರು ಏನು ಮಾಡ್ತಾರೆ ಇಲ್ಲಿ ನನಗೆ? ಇವ್ರು ಮಾಡಿದ್ದಾದ್ರೂ ಏನು ನನ್ನ ಇದರಲ್ಲಿ ನನಗೇನು ಸಪೋರ್ಟ್ ಮಾಡಿದ್ರೆ ನೀವು? ನಾನು ರಜಾ ಹಾಕಿಲ್ದಕ್ಕೆ ಕಾರಣ ಆಗುತ್ತಾ? ಇಷ್ಟು ನಾಮಕಾವಸ್ಥೆ ಸರ್,
ಇಲ್ಲ ಸರ್, ಎಲ್ಲೂ ನಮ್ಮ ಸಂವಿಧಾನದ ಪ್ರಕಾರ ಸಂವಿಧಾನ ಬರೆದಿರೋದು ಒಳ್ಳೇದೇನೆ ಒಳ್ಳೇದೇನೆ. ಆದರೆ ಇಲ್ಲಿ ಕೆಲವು ಕೆಲವರು ಮೇಲ್ವರ್ಗದವರು ಕೆಲವರು ಮೇಲ್ವರ್ಗದವ್ರಿಗೆ ಮಾತ್ರ ಹೇಳ್ತೀನಿ, ಅವ್ರ ಹತ್ರ ಮಾತ್ರ ಯಾವುದು ಸಮಾನತೆನೂ ಇಲ್ಲ, ಏಕತೆನೂ ಇಲ್ಲ, ಆಮೇಲೆ ಸ್ವಾತಂತ್ರ್ಯನೂ ಇಲ್ಲ, ಈ ಸಂವಿಧಾನಕ್ಕೆ ಅವ್ರ ಹತ್ರ ಬೆಲೆನೂ ಇಲ್ಲ.
ಸ್ವಾತಂತ್ರ್ಯನೂ ಇಲ್ಲ ಸರ್, ಇಲ್ಲ ಸರ್.
ಇಂಥವ್ರದ್ದು ಇಂಥವ್ರಿಗೆ ಅಂತಲೇ ಹೇಳ್ತೀನಿ, ಕೆಲವ್ರಿಗೆ ಮಾತ್ರ. ಇನ್ನು ಕೆಲವರು ನಮ್ಮೂರಲ್ಲಿ ನನಗೆ ಒಳ್ಳೆ ಗೌರವನೂ ಕೊಟ್ಟಿದ್ದಾರೆ, ನಮಗೆ ಒಳ್ಳೆ ಸ್ಥಾನಮಾನನೂ ಕೊಟ್ಟವ್ರೆ, ನಮ್ಗೆ ಮರ್ಯಾದೆನೂ ಕೊಟ್ಕೊಂಡು ಹೋಗ್ತಾರೆ, ಸಪೋರ್ಟು ಮಾಡ್ತಾರೆ.
ನನಗೇನು ಮಾಡ್ತಾರೆ ಈಗ ಇವಾಗ ಇವರು ಮಾಡಿರ್ಬೋದು ಅಷ್ಟೇ, ಹತ್ತೊಂಬತ್ತು ಜ ಹತ್ತೊಂಬತ್ತು ಜನದಲ್ಲಿ ಡಿವೈಡ್ ಮಾಡಿರ್ಬೋದು ರಾಜಕೀಯಕ್ಕೋಸ್ಕರ. ಅವರೆಲ್ಲ ನನ್ನವರೇ ಸರ್. ನಾಲ್ಕು ತಿಂಗಳಾದ್ಮೇಲೆ ನಾವು ಒಂದೇ ಆಗೋದು. ಯಾವುದೇ ಕಾರಣಕ್ಕೂ ಯಾರೂ ನಾವು ಡಿವೈಡ್ ಆಗಿಲ್ಲ, ಯಾವ ಪಕ್ಷಕ್ಕೂ ಹೋಗಿಲ್ಲ, ಎಲ್ಲರೂ ಸಮ, ಎಲ್ಲರೂ ನಾವು ಒಂದು ಒಗ್ಗಟ್ಟಾಗಿ ಇರೋದು. ಡಿವೈಡ್ ಮಾಡಿರೋದು ಇವರು. ಇವ್ರು ಇನ್ನೊಂದು ಸಹಿಸಲ್ಲ ಸರ್. ಇವರು ನನ್ನ ಜೊತೆ ಯಾರನ್ನ ಚೆನ್ನಾಗಿರೋಂಗಿಲ್ಲ, ಒಂದು ಮಾತಾಡೋಂಗಿಲ್ಲ, ಒಂದು ಕ್ಲೋಸ್ ಆಗೋಂಗಿಲ್ಲ. ಒಂದು ವಾರ ತಿರ್ಗ್ಬಿಟ್ರಿ ಅಂದ್ಕೊಳ್ರಿ, ಒಂದು ಆಫೀಸಲ್ಲಿ ಬಂದು ಕುತ್ಕೊಂಬಿಟ್ರಿ ಅಂದ್ಕೊಳ್ರಿ, ಆಗಲೇ ಆ ವ್ಯಕ್ತಿ ಮನೆ ದಿನಕ್ಕೆ ಇಲ್ಲಿಲ್ಲ.
ಅದೇನು ಮಾತುಗಳು, ಅದೇನು ಊಹಾಪೋಹ ಮಾತುಗಳು.
ಏನಿಲ್ಲ, ಅವ್ರನ್ನ ಕರ್ಸೋದು, ಅವ್ರಿಗೆ ಬಾಯಿಗೆ ಬಂದಂಗೆ ಬೈಯೋದು, ಧಮಕಿ ಹಾಕೋದು.
ಹಾಂ
ನಿನ್ಗೆ ಇನ್ನೊಂದ್ಸಲ ಈ ವಾರ್ಡಲ್ಲಿ ಕ್ಯಾಟಗರಿ ತಂದ್ಬಿಡ್ತೀನ ನಾನು, ನೋಡೇ ಬಿಡೋಣ, ಅವ್ರ ಜೊತೆ ಸಪೋರ್ಟ್ ಮಾಡ್ತೀಯ, ಅವ್ರು ಎದುರುಕೊಂಡು ಮನೇಲಿ ಇರ್ತಾರೆ. ಈ ವ್ಯಕ್ತಿಗೆ ಬಾಯಿ ಕೊಡೋಕ್ಕಾಗಲ್ಲ ಯಾರು, ಈ ವ್ಯಕ್ತಿಗೆ ಬಾಯಿ ಕೊಡೋಕ್ಕಾಗಲ್ಲ ಯಾರು. ಅವ್ರು ಏನು ಮಾಡ್ತಾರೆ, ಎದುರುಕೊಂಡು ಸುಮ್ಮನಾಗ್ಬಿಡ್ತಾರೆ ಅಷ್ಟೇ. ಈ ಕಡೆ ನಮ್ಮ ಕಡೆಗೂ ಮಾತಾಡೋಕ್ಕಾಗಲ್ಲ, ಈ ಕಡೆ ಅವ್ರ ಕಡೆಗೂ ಮಾತಾಡೋಕ್ಕಾಗಲ್ಲ, ಏನು ಮಾಡೋದು, ತಟಸ್ಥ ಆಗ್ಬಿಡ್ತಾರೆ ಅಷ್ಟೇ.
ಸರ್, ನಾನಂತೂ ಯಾರೇನೇ ಅಂದ್ಕೊಳ್ಳಿ ಸರ್, ನಾನು ಇಲ್ಲಿವರೆಗೂ ನಾನು ಪಟ್ಟಿದ್ದ ನೋವು ನನ್ನ ಮನಸ್ಸಲ್ಲಿದ್ದು. ನೀವು ಹೇಳ್ದಂಗೆ ನಾನು ಶಾಸಕರ ಗಮನಕ್ಕೂ ತಂದಿಲ್ಲ ಸರ್. ಹೋಗ್ತೀನಿ, ಒಂದು ಎರಡು ಮೂರು ಸತಿ ಕೇಳಿದೆ, ನಮಸ್ತೆ ಸರ್ ಅಂತ ನೀವು ಹೇಳ್ತಾರೆ, ಏನಾದರೂ ಒಂಚೂರು ಅನುದಾನ ಕೊಡಿ ಸರ್ ಅಂತ ಕೊಟ್ಟವ್ರೆ. ಹತ್ತು ಲಕ್ಷ ರೂಪಾಯಿ ನನಗೆ ಕೊಟ್ಟವ್ರೆ. ಅದಿಷ್ಟು ಏರಿಗೆ ಎಸ್ ಸಿ colony solar light ಕೊಟ್ಟಿದ್ದಾರೆ ಸರ್, ಮಾಡಿದ್ದಾರೆ.
ಎಸ್ ಸಿ ಕಾಲೋನಿಗೆ ಎಸ್ ಸಿ ಕಾಲೋನಿಗೆ ಸೋಲಾರ್ ಲೈಟ್ಗಳು
ಆಮೇಲೆ ನನಗೆ ಅಂತಲ್ಲ, ಎಲ್ಲ ಮುಖಂಡರು ಹೋಗ್ತಾ ಕೊಟ್ಟಿದ್ದಾರೆ. Tavarekere ಒಂದು ಅಭಿವೃದ್ಧಿ ಮಾಡೋಕ್ಕೆ ಕಾರಣನೇ ಅವರು. ನನಗೆ ಒಪ್ಕೋತೀನಿ ನಾನು. ಮಾ ಸರ್ ಹತ್ತು ನಿಮಿಷ ನನ್ನ ನಂದು ನಮ್ಮ ನಾವು ಸಾಹೇಬ್ರ ಭೇಟಿ ಅಷ್ಟೇ. ಎರಡು ಸರಿ ಕೇಳಿದ್ದೀನಿ ಸರ್, ಏನಾದರೂ ನನ್ನ ನನ್ನ ಬಗ್ಗೆ ಏನಾದರೂ ಒಳ್ಳೆ ಆಡಳಿತ ಮಾಡ್ತಿದ್ದೆ ಸರ್, ಅಷ್ಟೇ ಸಾಕು ಸರ್, ಕರೆಕ್ಟಾಗಿ ಮಾಡ್ತಿದ್ದೆ.
ಇಲ್ಲ, ಎಲ್ಲ ಏನಾದರೂ ತಪ್ಪು ಮಾಡಿದ್ದು ತಪ್ಪು ಮಾಡ್ತಾ ಇದ್ದೀವಾ ಹೇಳಿ ಅಂತಾರೆ.
ತಪ್ಪು ಮಾಡಿದ್ರೆ ಹೇಳಿ ಸರ್, ತಿದ್ಕೋತೀನಿ.
ಏನಾದರೂ ತಪ್ಪು ಮಾಡ್ತಾ ಇದ್ರೆ ನಾವು ಹೇಳಿ ಸರ್ ತಿದ್ಕೋತೀವಿ, ಇಲ್ಲ ಇಲ್ಲ ಹೋಗ್ರಪ್ಪ.
ಇವತ್ತು ನಾನು ಈ ಥರ ನಿಷ್ಠೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀನಿ ಅಂದರೆ ಅವರೇ ಕಾರಣ. ಅದು ಹೇಳ್ತೀನಿ ಕೇಳಿ ಸರ್. ನನಗೇನು ಬಂದು ಯಾರೇನು ಪಾಠ ಮಾಡಬೇಕಾಗಿಲ್ಲ. ಅವ್ರ ನಡೆ ನುಡಿ, ಅವರು ಹಲವಾರು ಸಾಂಸ್ಕೃ ಹಲವಾರು ಸಮಾರಂಭ ಕಾರ್ಯಕ್ರಮಗಳಲ್ಲಿ ಮಾತಾಡುವಂಥ ಭಾಷಣ, ಸ್ಪೀಚ್ ಇದೆಯಲ್ಲ, ಆ ಸ್ಪೀಚೇ ಸಾಕು ಸರ್ ನಮಗೆ ಒಂದು ವ್ಯಕ್ತಿ ಯಾವ ರೀತಿ ಮುಂದೆ ಬರಬೇಕು. ಹಿಂಗೆ ಮೊನ್ನೆ ಸೀಗಳ್ಳಿಲಿ ಒಂದು ಕಾರ್ಯಕ್ರಮ ನಡೀತಿತ್ತು ಸರ್. ಅಲ್ಲಿ ಒಂದು ಎರಡು ಇವರೆಲ್ಲ ಕೇಳಿಸ್ಕೊಂಡಿರ್ತಾರೆ, ನಮ್ಮ ಸದಸ್ಯರುಗಳೆಲ್ಲ ಅಲ್ಲಿದ್ದರು ಕೇಳಿಸ್ಕೊಂಡಿರ್ತಾರೆ. ಒಂದೆರಡು ಮಾತಂದರು, ಯಾರೇ ಈಗಿನ ಸಮಾಜದಲ್ಲಿ ಒಬ್ಬರು ವ್ಯಕ್ತಿ ಬೆಳೀತಾರೆ ಅಂದರೆ ನೂರೆಂಟು ಬಂದು ನನ್ನ ಕಿವಿಗೆ ಹಾಕ್ತಾರೆ. ಸತ್ಯವಾದ ಮಾತು, ನಾನು ಕೇಳಿಸ್ಕೊಂಡಿದ್ದೀನಿ. ನಾನು ಆ ವ್ಯಕ್ತಿನ ನಾನು ದೂರದಿಂದಲೇ ಬೆಳೆಯಕ್ಕೆ ಬಿಡ್ತೀನಿ. ಅವ್ರು ಹೇಳಿದ್ದು ಕೇಳಲ್ಲ, ಇವ್ರು ಹೇಳಿದ್ದು ಕೇಳಲ್ಲ, ಸುಮ್ಮನೆ ಅಷ್ಟೇ. ಅಲ್ಲಿ ನಾನು ದೂರದಿಂದಲೇ ಅವ್ರನ್ನ ವ್ಯಕ್ತಿನ ಬೆಳೆಯಕ್ಕೆ ಬಿಡ್ತೀನಿ. ಅವ್ರು ಹೇಳಿದ್ರು ಅಂದ್ಬಿಟ್ಟು ಆ ವ್ಯಕ್ತಿನ ಬೆಳೆದ್ರೆ ಇರೋಕ್ಕೆ ನಾನು ಬಿಡಲ್ಲ, ಬೆಳೀಲಿ ಸಾಕು ನನಗೆ. ನಾನು ಹೋಗಿ ಹೇಳೋದಂತ ಏನಿಲ್ವಲ್ಲ ಅಲ್ವಾ ಸರ್? ಅವ್ರ ಆದರ್ಶನೇ ನಾನು ಪಾಲಿಸ್ಕೊಂಡು ಇಲ್ಲಿವರೆಗೂ ನನ್ನ ನಿಷ್ಠೆಯಾಗಿ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವರೇ ಸರ್ ಈಗ ನಮ್ಮ ತಾವರೆಕೆರೆ ನಮ್ಮ Tavarekere Gram Panchayat ನಮ್ಮ ಇವ್ರು ಇದ್ದಾರಲ್ಲಪ್ಪ, ನಮ್ಮ ಮಾಜಿ ಅಧ್ಯಕ್ಷರು, ನಾನು ಅಷ್ಟೇ ಅಭಿಮಾನ ಇಟ್ಟಿದ್ದೆ ಬಿಡಿ. ಯಾವಾಗ ಇವರು ಮೂವತ್ತೊಂದು ವರ್ಷ ಅಭಿ ಅಧಿಕಾರಿಗಳು ಇವ್ರು ಸೇರ್ಕೊಂಡು ತಿಂದ್ಬಿಟ್ರು ಅಂದ್ರಲ್ಲ, ನನ್ಗೆ ನಿಜಕ್ಕೆ ಸರ್ ನೀವು ನಂಬ್ತೀರ ಬಿಡ್ತೀರ, ತಿಂದಿದ್ರೆ ಯಾ ಅವರೇ ಬಂದು ತಂದ್ಬಿಡ್ಲಿ ದಾಖಲೆಗಳು, ಆಧಾರದ ಸಮೇತ ತಂದ್ಬಿಡ್ಲಿ, ಪ್ರೂಫ್ ಮಾಡಿಬಿಡ್ಲಿ. ಸುಳ್ಳು ಸುಳ್ಳೆಲ್ಲ ಹೇಳ್ಬಾರ್ದು ನನಗೆ.
ಇಲ್ಲ, ನಂದೊಂದೆರಡು
ಕೊನೆಗೆ ಇಷ್ಟೇ ಸರ್, ಕೊನೆಗೆ ಇಷ್ಟೇನೆ. ಇದೆಲ್ಲ ಊಹಾಪೋಹಗಳು ಮಾತು ಎಲ್ಲ ನಾನು ಬರ್ಕೊಂಡಿದ್ದೀನಿ, ಪಾಯಿಂಟಲ್ಲಿ ಹಾಕ್ಕೊಂಡಿದ್ದೀನಿ ಸರ್. ಇದೇ ರೀಸನ್ನು ಇದೇ ರೀಸನ್ನು ನಾನು ರಜಾ ಹಾಕಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವೆಲ್ಲ ಊಹಾಪೋಹಗಳು. ನಾನು ಎಲ್ಲ ಕಡೆ ಹೆಸರು ಮಾಡ್ತಾಯಿದ್ದೀನಿ ಸರ್. ಖಂಡಿತ ಸಾರ್ವಜನಿಕರಿಗೆ ನಾನು ಸ್ಪಂದಿಸ್ತಾ ಇದ್ದೀನಿ ಟ್ವೆಂಟಿ ಫೋರ್ ಇಂಟು ಸೆವೆನು. ನಾನು ನಮ್ಮ ಹಸ್ಬೆಂಡ್ ಅಲ್ಲಿ ಸ್ಪಾಟು, ಕತ್ಲೆ ಅನ್ನಂಗಿಲ್ಲ, ಬೆಳಕು ಅನ್ನಂಗಿಲ್ಲ, ಮಧ್ಯಾಹ್ನ ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ. ಇವ್ರಿಗೆ ಸಹಿಸೋಕ್ಕಾಗ್ತಿಲ್ಲ. ಸಾರ್ವಜನಿಕ ಸವಲತ್ತುಗಳು ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಸ್ಕೊಡ್ತಾ ಇದ್ದೀವಿ ಸರ್ ನಾವು. ಹೋಗಿ ನೀವೇ ಕೇಳ್ಕೊಂಬಂದ್ಬಿಡಿ ತಾವರೆಕೆರೆಯಲ್ಲಿ ಈಗಿನ ಅಧ್ಯಕ್ಷರು ನಿಮಗೆ ಸ್ಪಂದಿಸ್ತಾರಾ ಇಲ್ವಾ
ನಾವು ಯಾವ ಮನೆ ಅಂತಲೂ ಗುರುತಿಸಲ್ಲ, ಇಲ್ಲದೆ ಇಂಥವ್ರನ್ನೇ ಹೋಗಿ ಕೇಳಿ ಅಂತಲ್ಲ. ನೀವು ಯಾರನ್ನು ಬೇಕಾದ್ರೂ ಕೇಳ್ಬೋದು.
ಕೇಳಿ ಕೇಳಿ ಮಾಡ್ತೀನಿ ಸರ್. ಅವ್ರಿಗೇನು ವ್ಯವಸ್ಥೆ,
ನಿಮ್ಗೆ ನಿಮ್ಗೆ ಯಾರು ಬೇಕಾದ್ರೂ ನೀವು ಹೋಗಿ ಮಾಧ್ಯಮದವ್ರು ನೀವೇ ಡೈರೆಕ್ಟಾಗಿ ಕೇಳ್ರಿ.
ನೀರಿನ ಸಮಸ್ಯೆ ಆಗಿರ್ಬೋದು, ಕರೆಂಟಿಂದ ಆಗಿರ್ಬೋದು, ಬಲ್ಪಿಂದ ಆಗಿರ್ಬೋದು, ಸ್ಯಾನಿಟ್ರಿದಾಗಿರ್ಬೋದು, ಒಂದು ಹೆಚ್ಚು ಕಡಿಮೆ ಒಂದು ಎರಡು ದಿನ ಲೇಟ್ ಆಗುತ್ತೆ ಅಷ್ಟೇ. ಸ್ಪಂದಿಸಿದ್ದೀವಿ ಸರ್, ಕೆಲಸ ಮಾಡಿಕೊಟ್ಟಿದ್ದೀವಿ. ನಾನು ಏನೇನು ಕೆಲಸ ಮಾಡಿದ್ದೀನಿ, ಯಾವ್ಯಾವ ವಾರ್ಡಲ್ಲಿ ಎಲ್ಲ ಪ್ರೂಫ್ ಇದೆ ಸರ್, ಪ್ರೂಫ್ ಇದೆ. ಬೇಕಾದ್ರೆ ಬಂದು ಕ್ಲಾರಿಟಿ ತಗೊಳ್ಳಿ, ಬುಕ್ ಇದೆ. ಕೆಂಪೇಗೌಡ್ರೆ ಸಾರಿ, ಬೇಜಾರು ಮಾಡ್ಕೊಂಬೇಡಿ, ನಂಗೆ ತುಂಬಾ ನೀವು ಮನ್ಸಿಗೆ ಬೇಜಾರು ಮಾಡ್ಬಿಟ್ಟಿದ್ದೀರಾ. ಫುಲ್ಲು ಲಿಸ್ಟ್ ಇದೆ ಇಲ್ಲಿ. ನಾನು ಇಷ್ಟೆಲ್ಲ ಹೇಳಿಕೆ ಕೊಟ್ಟಿದ್ದೀನಿ, ನೀವು ನಂಬಿಕೆ ಇಲ್ಲ ಅಂದರೆ ಎಷ್ಟು ದು ಎಷ್ಟು ನಾನು ಚೆಕ್ಗೆ ಸೈನ್ ಹಾಕಿದ್ದೀನಿ ನೋಡಿ. ನಾನು ಅಧಿಕಾರ ಸ್ವೀಕರಣೆ ಮಾಡಿದ್ದು ಎಲ್ಲ ಇಲ್ಲಿ ಪ್ರತಿಯೊಂದು ಪಿನ್ ಟು ಪಿನ್ ಬರ್ದಿಕ್ಕಿದ್ದೀನಿ, ಬಂದು ನೋಡ್ಕೊಳ್ಳಿ.